ಕರ್ನಾಟಕದಲ್ಲಿ ಮಾದರಿಯಾದ ಬಸನಗೌಡ ಪಾಟೀಲ್ ಯತ್ನಾಳ್ 3000ಮಕ್ಕಳಿಗೆ ಇನ್ಸೂರೆನ್ಸ್. ಕರ್ನಾಟಕದಲ್ಲಿ ಎಲ್ಲ ರಾಜಕಾರಣಿಗಳಿಗೆ ಮಾದರಿಯಾದ್ರ ಬಸನಗೌಡ ಪಾಟೀಲ್ ಯತ್ನಾಳ್. ಈ ಕುರಿತು ಸಂಪೂರ್ಣ ಡೀಟೇಲ್ಸ್ ಇಲ್ಲಿದೆ.
1ರಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಇವತ್ತು ವಿಜಯಪುರ ನಗರದ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಏನು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನ ಆ ಮಕ್ಕಳ ಬಾಯಿಂದನೇ ಕೇಳೋಣ ಬನ್ನಿ. ಮಕ್ಕಳೇ, ನಿಮ್ದೆಲ್ಲ ಯಾವ ಶಾಲೆ?
KVS number 49.
Vijayapura, Bagalkot?
Vijayapura.
ಇದು ವಿಜಯಪುರ ಮಕ್ಕಳ KVS
number 49.
Afzalpur ಟಕ್ಕೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿರಲ್ಲ, ಯಾವ ಕಾರ್ಯಕ್ರಮ ಇದು?
ಜೀವ ಕಾರ್ಯಕ್ರಮ.
ಜೀವ ವಿಮೆನಾ? ಇನ್ಸೂರೆನ್ಸ್ ಕಾರ್ಯಕ್ರಮ. ಯಾಕೆ, ಏನು ಇನ್ಸೂರೆನ್ಸ್ ಮಾಡ್ಯಾರ ಪುಟ್ಟ?
ನಮಗೆ ಎಲ್ರಿ ಅಪಘಾತ ಆಯ್ತಂದ್ರ, ಟೂರ್ ಹೋಗಿ ಎಲ್ರಿ ನಮ್ಗ ಆಕ್ಸಿಡೆಂಟ್ ಆಯ್ತಂದ್ರ ನಮ್ಮ ಮಮ್ಮಿ ಪಪ್ಪಾಳಿಗೆ 2 ಲಕ್ಷ ರೂಪಾಯಿ ರೊಕ್ಕ ಬರ್ತಾವು.
ಹೌದಾ? ನೋಡ್ರಿ, ಮಕ್ಕಳು ಕೂಡ ಹೇಳ್ತಾ ಇದಾರೆ 2 ಲಕ್ಷ ರೂಪಾಯಿ ದುಡ್ಡು ಬರ್ತದೆ ಅಂತ. ಹೌದಲ್ಲಮ್ಮ?
ಹೌದು.
ಮತ್ತೆ ಹಾಗಾದ್ರೆ ಮಕ್ಕಳು ನೀವು ಎಲ್ಲಾ ಕೂಡಿ ಶಾಸಕರಿಗೆ ಏನ್ ಹೇಳ್ಬೇಕು?
ತುಂಬಾ ಧನ್ಯವಾದಗಳು.
ನೀನು ಏನ್ ನಿನಗೇನ್ ತಿಳಿತಮ್ಮ ಕಾರ್ಯಕ್ರಮದಲ್ಲಿ?
ಬಡವರಿಗೆ ಬಹಳಷ್ಟು ಸಹಾಯವಾಗಿದೆ ಬ್ಯಾಗ್ ವಿತರಣೆ ಮಾಡಿ, ಅದಕ್ಕೆ ಬಸನಗೌಡ ಯತ್ನಾಳ್ ಅವ್ರಿಗೆ thank you ಹೇಳಬೇಕು.
ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ thank you ಹೇಳ್ಬೇಕು. ನೀನ್ ಪುಟ್ಟ ಊಟ ಮಾಡಿಲ್ಲ, ನಾಷ್ಟ ಮಾಡಿಲ್ಲ? ನೋಡಿ, ಇಲ್ಲಿ ನೇರವಾಗಿ ನಮ್ಮ ಜೊತೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ ಬಂದ್ರು. ಮಕ್ಕಳ ಒಂದು ಖುಷಿಯನ್ನ ನೋಡಿ. ಸರ್, ಈ ಮಕ್ಕಳ ಒಂದು ಅತ್ಯಂತ ಆನಂದದಾಯಕವಾಗಿರ್ತಕ್ಕಂಥ ಈ ಕ್ಷಣ ನಿಮಗೆ ಧನ್ಯವಾದವನ್ನ ಹೇಳ್ತಾ ಇದ್ದಾರೆ ಮಕ್ಕಳು, ಏನನ್ಸುತ್ತೆ ಸರ್?
ಎಲ್ಲ ನೋಡಿ ನಮ್ಮ ಕರ್ತವ್ಯ ಎಲ್ಲ ನೋಡಿ ಮಕ್ಕಳ ಮುಖ ನೋಡಿದ್ರೆ ಎಷ್ಟು ಅವ್ರ ಖುಷಿ ಐತಿ ಅವ್ರಿಗೆ. ಇಂಥ ಒಬ್ಬ MLA ಸಿಕ್ಕಾನಂದ್ರೆ ಅವರು ಖುಷಿ ಪಡ್ತಾರೆ. ನಾನು ಅಂಥ ಮಕ್ಕಳು ನೋಡಿದ್ರೆ ನನಗೂ ಖುಷಿ ಆಗ್ತದೆ.
ನಿಜವಾಗ್ಲೂ ಈ ಮಕ್ಕಳು ಅವ್ರ ಮೇಲೆ ಒಂದು ಇಟ್ಟಂತ ಅಭಿಮಾನ, ಯಾಕಂತಂದ್ರೆ ಮಕ್ಕಳ ಒಂದು ಕಾಳಜಿಯನ್ನ ವಹಿಸಿ ಮಕ್ಕಳ ಮೇಲೆ ಒಂದು ಅವರ ಪ್ರಾಣಾಪಾಯದಿಂದ ಅವರಿಗೆ ಬದುಕಿಗೆ ಒಂದು ಅನುಕೂಲ ಆಗಲಿ, ಅವರ ಜೀವನ ಉಪಾಯವನ್ನ ನಾಳೆ ಯಾವುದೇ ರೀತಿ ಅವ್ರ ತಂದೆ ತಾಯಿಗೆ ತೊಂದರೆ ಆಗದೇ ಇರಲಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು, ಇದು ಬಹುಶಃ ನಮ್ಮ ಕರ್ನಾಟಕ ರಾಜ್ಯದಲ್ಲೇ ವಿಭಿನ್ನವಾಗಿರ್ತಕ್ಕಂಥ ಕಾನ್ಸೆಪ್ಟ್ ಅನ್ಬೋದು. Is very good concept. ನಿಜವಾಗ್ಲೂ ಇದು ಎಲ್ಲ ಶಾಸಕರಿಗೆ ಮತ್ತು ಎಲ್ಲ MP MLAಗಳಿಗೆ ಇದು ಮಾದರಿಯಾಗಿರ್ತಕ್ಕಂಥ ಪ್ರಾಜೆಕ್ಟ್ ಆಗಿದೆ. ವೀಕ್ಷಕರೇ, ಇವತ್ತು ನಮ್ಮ ಜೊತೆ ನೇರವಾಗಿ ಎಲ್ಲ ಮಕ್ಕಳು ಕೂಡ ಇಲ್ಲಿವರೆಗೆ ಹೇಳಿದ್ರು. ಹಾಗೆ ಕೂಡ ಬಸವನಗೌಡ ಪಾಟೀಲ್ ಸರ್, ಇದಕ್ಕೆ ಒಟ್ಟು ಬಜೆಟ್ ಎಷ್ಟಾಗಬಹುದು ಸರ್ ಅಂದಾಜು?
ಇದನ್ನ ಈಗ ನೋಡ್ರಿ, ಈಗ ಇವ್ರದ್ದು ಈಗಾಗಲೇ ಸುಮಾರು 6 ಲಕ್ಷ ಆಗಿದೆ. ಇನ್ನು ಅನುದಾನ ರಹಿತ ಸಹಿತ ಹಿಡಿದ್ರೆ ಸುಮಾರು 15 ಲಕ್ಷಕ್ಕಿಂತ ಹೆಚ್ಚು ಪ್ರತಿ ವರ್ಷ ನಾವು ಸಿದ್ಧಸಿರಿಯಿಂದ ನಾವು ಹಣ ತುಂಬ್ತೀವಿ. ಕನಿಷ್ಠ 30,000 ಮಕ್ಕಳು ವಿಜಯಪುರ ನಗರ ಕ್ಷೇತ್ರ ಏನದೆ ಅಂದರೆ ವಿಜಯಪುರ ನಗರ ಮಹಾನಗರ ಪಾಲಿಕೆ ಮತ್ತು ತೊರವಿ ಗ್ರಾಮ ಪಂಚಾಯತಿ ಇದೆಲ್ಲ ಸೇರಿದ್ರೆ ಸುಮಾರು 30,000 ಮಕ್ಕಳಿಗೆ ಈ ಒಂದು ಗುಂಪು ಜೀವ ವಿಮೆ ಸಿಗ್ತದೆ. ಇದರಿಂದ ಆ ತಂದೆ ತಾಯಿಯಂದ್ರಿಗೂ ಸಹ ಒಂದು ರೀತಿ ಸುರಕ್ಷತೆ ಸಿಕ್ಕಂಗೆ ಆಗ್ತದೆ.
ನಮ್ಮ ಮಕ್ಕಳಿಗೆ ನಿಜವಾಗ್ಲೂ ಎಲ್ಲರೂ ಮಕ್ಕಳಿಗೆ ಇನ್ಸೂರೆನ್ಸ್ ಮಾಡಿಸ್ಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇರ್ತದೆ. ಹಾಗಾಗಿ ಅದು ಬಡತನದಲ್ಲಿ ಇರ್ತಕ್ಕಂಥ, ಬಡರೇಖೆಗಿಂತ ಕಡಿಮೆ ಇರ್ತಕ್ಕಂಥವ್ರಿಗೆ ಅದು ವಿಚಾರ ಕೂಡ ಮಾಡಿರಲಿಲ್ಲ. ಅದು ಎಲ್ಲ ಮಕ್ಕಳಿಗೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತುಕೊಂಡು ಇವತ್ತು ನಗರ ಶಾಸಕರಾದಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಮೆ ಮಾಡಿಸೋದ್ರ ಮೂಲಕ ನಮ್ಮ ಕರ್ನಾಟಕ ರಾಜ್ಯದ ಮಾದರಿ MLA ಆಗಿ ಹೊರಹೊಮ್ಮಿದ್ದಾರೆ. ಅವರಿಗೆ ನಿಜವಾಗ್ಲೂ ಸಾಯಂಕಾಲ ಎಕ್ಸ್‌ಪ್ರೆಸ್ ಧನ್ಯವಾದದೊಂದಿಗೆ ವಿಜಯಪುರ ಜನತೆ ಅವರಿಗೆ ಯಾವತ್ತು ಚಿರಋಣಿಯಾಗಿರ್ತಾರೆ ಅನ್ನೋ ಉದಾಹರಣೆ ಇವರೇ. Thank you.
ಸ್ವಲ್ಪ ವೈಡ್ ಯಾರಿ ಮೇಡಮ್, ಒಳಗೆ ಬರ್ರಿ.
ಸ್ವಲ್ಪ ನೀವು
ಎಲ್ಲರೂ ಸರ್ ಹಿಂದ್ ಬರ್ರಿ, ಹಿಂದ್ ಬರ್ರಿ ಸರ್.
ಹಿಂದ್ ಬರ್ರಿ.
ಸರ್, ಸರ್ ಹಿಂದ್ ಬರ್ರಿ.
ಇದಿಷ್ಟು ಎಲ್ಲ ಮಕ್ಕಳು ಖುಷಿಯಿಂದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ಇದು ಮಾಡ್ತಾ ಇದ್ದಾರೆ ನೋಡಿ. ಅವ್ರ ಜೊತೆ ಫೋಟೋ ತಕ್ಕೊಳಕ್ಕೆ ಮಕ್ಕಳೆಲ್ಲ ಖುಷಿ ಪಡ್ತಾ ಇದ್ದಾರೆ. ಇದು ಎಲ್ಲ ಥರದ ಮಕ್ಕಳು ಕೂಡ ಖುಷಿ ಪಡ್ತಾ ಇದ್ದಾರೆ. ಇದು ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ
ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ. ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ. ಒಂದೇ.